ಮತ್ತೆ ಕೆಲಸಕ್ಕೆ ಮರಳಿರೋದು Rishi Sunak. Rishi Sunak ಬ್ರಿಟನ್ನ ಮಾಜಿ ಪ್ರಧಾನಮಂತ್ರಿ. 70 ಗಂಟೆ ಕೆಲಸ ಮಾಡಿ ಅಂತ ಹೇಳಿ ಒಂದು ಕಡೆ ನಾರಾಯಣಮೂರ್ತಿ ಅವರು ಮಾತಾಡಿದ್ರು. ನಿನಗೆ ಅಂದರೆ ವಾರಕ್ಕೆ 70 ಗಂಟೆ ಕೆಲಸ ಮಾಡಬೇಕು ಹಾಗೆ ಹೀಗೆ ಅಂತ. 90 ಗಂಟೆವರೆಗೂ ಹೋಗಿತ್ತು ಚರ್ಚೆ ಇದು. ಕೆಲವರು ಇದಕ್ಕೆಲ್ಲ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಇದೀಗ ಇದೇ ನಾರಾಯಣಮೂರ್ತಿಯವರ ಅಳಿಯ ಬ್ರಿಟನ್ನ ಮಾಜಿ ಪ್ರಧಾನಮಂತ್ರಿ ಈಗ ಮತ್ತೆ ಕೆಲಸಕ್ಕೆ ಮರಳಿರೋದು. ಮಾಮೂಲಿ ಒಂದು ಜಾಬ್ಗೆ ಅವರು ಹೋಗ್ತಾ ಇದ್ದಾರೆ. ಪ್ರಧಾನಮಂತ್ರಿ ಆಯಿತು, ನಮ್ಮಲ್ಲೆಲ್ಲ ಇದು ಅಪರೂಪ ಬಿಡಿ. ಪ್ರಧಾನಮಂತ್ರಿ ಆದರೆ ಮುಗಿದು ಹೋಯ್ತು ಇಲ್ಲಿ, ಅವರೆಲ್ಲ ಕೆಲಸ ಮಾಡೋದು ಉಂಟೆ. ಅಮೆರಿಕದಲ್ಲೂ ಈ ಥರದ್ದೆಲ್ಲ ಇದೆ. ಇಲ್ಲಿ ಅಮೆರಿಕದಲ್ಲಿ ನಾವೇ ನೋಡಿದ್ವಿ, ಒಬಾಮ ಸಾಮಾನ್ಯರಂತೆ ಯಾವುದೋ ಒಂದು ಅಂಗಡಿಯಲ್ಲಿ ಹೋಗಿ ಊಟ ಮಾಡೋದು, ಮತ್ತು ಯಾವುದೋ ಬರ್ಗರ್ ತಿನ್ನೋದು ನಾವು ನೋಡಿದ್ದೀವಿ. ಸರ್ವೇ ಸಾಮಾನ್ಯ. ಅಧ್ಯಕ್ಷ ಆಗಿದ್ದಾಗ ಆಯ್ತಪ್ಪ, ನೀನು ಕೆಲಸ ಮಾಡಿದ್ಯಾ, ಈಗ ನೀನು ಕಾಮನ್ ಮ್ಯಾನ್ ಅಂತ ಟ್ರೀಟ್ ಮಾಡ್ತಾರೆ ಅಲ್ಲಿ. ಸೇಮ್ ಬ್ರಿಟನ್ನಲ್ಲಿಯೂ ಕೂಡ ಮಾಜಿ ಪ್ರಧಾನಮಂತ್ರಿ Rishi Sunak ಇದೀಗ ಕೆಲಸಕ್ಕೆ ಮರಳಿದ್ದಾರೆ. ಇದಕ್ಕೆ ಇವರು ಮಾವ ಕೊಟ್ಟಿದ್ರಲ್ಲ ಸ್ಟೇಟ್ಮೆಂಟು, ಅದನ್ನ ಇಟ್ಕೊಂಡು ಕೆಲವರು ಹಾಸ್ಯ ಮಾಡ್ತಾ ಇದ್ದಾರೆ. 70 ಗಂಟೆ ಕೆಲಸ ಮಾಡ್ತೀರಾ, 90 ಗಂಟೆ ಕೆಲಸ ಮಾಡ್ತೀರಾ ಇವಾಗ ಅಂತ. ಬ್ಯಾಂಕ್ ಕೆಲಸಕ್ಕೆ ಸೇರ್ಕೊಂಡಿರೋದು ಬ್ರಿಟನ್ನ ಮಾಜಿ ಪ್ರಧಾನಿ ಸುನಕ್ goldman sachs ಈ ಗ್ರೂಪ್ನ ಹಿರಿಯ ಸಲಹೆಗಾರರಾಗಿ ಕೆಲಸ ಮಾಡ್ತಾ ಇರೋದು. ರಾಜಕೀಯ ಪ್ರವೇಶಕ್ಕಿಂತ ಮುಂಚೆ ಇದೇ ಕಂಪನಿಯಲ್ಲಿಯೇ Rishi Sunak ಕೆಲಸ ಮಾಡ್ತಾ ಇದ್ದದ್ದು. ವಾರ್ಷಿಕ ವೇತನ 4.5 ಕೋಟಿ ಅಂತ ಹೇಳ್ತಾ ಇದ್ದಾರೆ. ಯುವಕರು 70 ಗಂಟೆ ಕೆಲಸ ಮಾಡಿ ಅಂತ ಹೇಳಿದ್ದು ನಾರಾಯಣಮೂರ್ತಿ. ಯುವಕರು ವಾರಕ್ಕೆ 70 ಗಂಟೆ ಕೆಲಸ ಮಾಡಬೇಕು ಅಂತ ಹೇಳಿಕೆ ಕೊಟ್ಟಿದ್ದರು. ಇದೀಗ ನಾರಾಯಣಮೂರ್ತಿ ಹೇಳಿಕೆ ಬಂದಲ್ಲೇ ನಾರಾಯಣಮೂರ್ತಿ ಅವರ ಅಳಿಯನ ಕೈಯಲ್ಲಿ ಎಷ್ಟು ಗಂಟೆ ಕೆಲಸ ಮಾಡಿಸ್ತಾರೆ ಇವರು ಅಂತ ಪ್ರಶ್ನೆ. ಈಗ 70 ಗಂಟೆ ಕೆಲಸ ಇತ್ತಲ್ಲ, ಇದನ್ನು ಮಾಡಲಿದ್ದಾರಾ? 70 ಗಂಟೆಗಳ ಕೆಲಸದ ಕೋಟಾ ಪೂರ್ಣಗೊಳಿಸೋದಕ್ಕೆ ಕೆಲಸಕ್ಕೆ ಸೇರಿದ್ದಾರವರು. goldman sachs ಕಂಪನಿಗೆ ಸೇರಿದ್ದಾರೆ ಅಂತ ಹೇಳಿ ಅಪಹಾಸ್ಯ ಮಾಡಲಾಗ್ತಾ ಇದೆ. ಮಾವನ ಇಚ್ಛೆ ಪೂರೈಸಬೇಕು ಅಂತಾನೆ Rishi Sunak ಕೆಲಸಕ್ಕೆ ಸೇರ್ಕೊಂಡಿರೋದು ಅಂತ ಕೂಡ ಕೆಲವರು ವ್ಯಂಗ್ಯ ಮಾಡ್ತಾ ಇದ್ದಾರೆ. ಪ್ರಧಾನಿ ಸ್ಥಾನದಿಂದ ಕೆಳಗಡೆ ಇಳಿದ ಮೇಲೆ ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ ಸುನಕ್. ಸಾಮಾಜಿಕ ಜಾಲತಾಣದಲ್ಲಿ ಸುನಕ್ ಕಾಲೆಳೆದಿದ್ದಾರೆ ನೆಟ್ಟಿಗರು.